ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ.
ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ನಾವೀಗ
ಸಹಕಾರಿ ಕ್ಷೇತ್ರ ಐತ್ರಿ, ನಾವೆಲ್ಲ ಒಂದದೀವಿ.
ಚಪ್ಪಾಳೆ ಮೂಲಕ
ಬಿಜಾಪುರ ಬಾಗಲಕೋಟೆ ಅವಳಿ ಜಿಲ್ಲೆ, ಅವ್ರದ್ದು ಒಂದು ದೊಡ್ಡ ಸೌಹಾರ್ದ ಐತಿ, ನಮ್ದು ಒಂದು ಕರ್ನಾಟಕದ ದೊಡ್ಡ ಸೌಹಾರ್ದ ಐತಿ.
ಅತ್ಯಂತ ಹೃದಯಪೂರ್ವಕವಾಗಿ
ನಾವು ಅವ್ರದ್ದು ಈಗ ಮಲ್ಟಿ ಸ್ಟೇಟ್ ಆಗೈತಿ, ನಮ್ದು ಕೆಲವು ದಿವಸ ಮಲ್ಟಿ ಸ್ಟೇಟ್ ಆಗೋದಿಲ್ಲ. ನಾವು ಒಬ್ರಿಗೊಬ್ರು ಸಹಾಯ ಮಾಡ್ಕೋತ ಸಹಕಾರಿ ಕ್ಷೇತ್ರ ಉಳಿಬೇಕಂತೇಳಿ ಅವರು ನಮ್ಮ ನಾವೆಲ್ಲ ಕೂಡ ಅದರಲ್ಲಿ ಸಹಕಾರ ಇದ್ವಿ. ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ.
ಅಲ್ಲ, ನೀವು ಸಹಕಾರದಲ್ಲಿ ಸಹಕಾರಿ ವಿಚಾರದಲ್ಲಿ ಸಹಕಾರ ಇರ್ಬೋದು, ಆದ್ರೂ ನಿಮ್ಮಿಬ್ಬರು ಭೇಟಿ ಬಹಳ ಕುತೂಹಲ ಮೂಡಿಸೈತಿ
ರಾಜಕೀಯ ವಿಚಾರ.
ಏ ಹಂಗೇನಿಲ್ಲ, ನೀವೇನು ಕಾಂಗ್ರೆಸ್ ಹೋಗ್ತಾರ ಅಂತ ತಿಳ್ಕೊಬೇಡ್ರಿ, ಅವ್ರು ಬಿಜೆಪಿಗೆ ಹೋಗ್ತಾರೆ ಬರ್ತಾರ ಅಂತ ತಿಳ್ಕೊಬೇಡ್ರಿ.
ಎಸ್ಪೆಷಲಿ ಬಾಗಲಕೋಟೆ.
ನಾವು ಕಾಂಗ್ರೆಸ್ಗೆ ಹೋಗುದಿಲ್ಲ, ಅವ್ರು ಬಿಜೆಪಿಗೆ ಬರ್ತಾರೆ.
ಸರ್, ಇನ್ನೊಂದು, ಈಗ ರಾಹುಲ್ ಗಾಂಧಿ ಅವರು ವೋಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಅಕ್ರಮ ನಡೆದಿದೆ, ಚುನಾವಣಾ ಆಯೋಗದ ವಿಚಾರಕ್ಕೆ
ರಾಹುಲ್ ಗಾಂಧಿ ಅವರ ಮುತ್ಯಾನ ಮುತ್ಯ ಯಾರಿದ್ರು? ನೆಹರು. ಹದಿನಾಲ್ಕು ಓಟ ವಲ್ಲಭಾಯ್ ಪಟೇಲ್ ಬಿದ್ದಿದ್ದು, ಒಂದು ಓಟ್ ನೆಹರು ಬಿದ್ದಿದ್ದು. ಯಾರು ದೇಶದ ಪ್ರಧಾನಮಂತ್ರಿ ಆಗ್ಬೇಕಂದಾಗ, ದೇಶದ ನೇತೃತ್ವ ತಗೋಬೇಕಂದಾಗ ಅವತ್ತು ಹದಿನೈದು ರಾಜ್ಯಗಳಿದ್ದು, ಹದಿನೈದು ರಾಜ್ಯದಾಗ ಹದಿನಾಲ್ಕು ರಾಜ್ಯದವರು ಸರ್ದಾರ್ ವಲ್ಲಭಾಯ್ ಪಟೇಲರು ದೇಶದ ನೇತೃತ್ವ ತಗೋಬೇಕಾದ್ರು. ನೆಹರುಗೆ ಒಂದೇ ಓಟ್ ಬಿದ್ದಿತ್ತು, ಅವನ್ ಒಂದೇ ಓಟ. ಅದಕ್ಕ ಯಾವ ನೈತಿಕತೆ ಇಲ್ಲ. ಇಲಹಾಬಾದ್ನಲ್ಲಿ ಇಂದಿರಾ ಗಾಂಧಿ ಸೋತಿದ್ದ ಹೆಂಗ? ರಾಜನಾರಾಯಣ ಅವರು ಬೋಗಸ್ ವೋಟಿಂಗ್ ಮಾಡ್ಯಾರಂತೆ, ಹೈಕೋರ್ಟ್ ಅವ್ರನ್ನ ನಿಷೇಧ ಆತು, ಅವರ ಸದಸ್ಯತ್ವ ರದ್ದು ಮಾಡ್ತು. ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ, ರಾಹುಲ್ ಗಾಂಧಿ ಅಂತೂ ದೊಡ್ಡ ಬಚ್ಚ, ಅದು ಅದಕ್ಕೇನು ಇಲ್ಲ, ಮೆದುಳೇ ಇಲ್ಲ. ಎಲ್ಲಾರು ಇರ್ತೈತಿ, ಇಲ್ಲಿ ಮೆದುಳು ಇರ್ತೈತೆ, ರಾಹುಲ್ ಗಾಂಧಿ ಮೊಳಕಾಲ್ದಾಗ ಐತಿ ಮೆದುಳು.
ಸರ್, ಈಗ ಅದನ್ನ ಅದನ್ನ ಇಟ್ಕೊಂಡು ಸಿಎಂ ಇಬ್ರಾಹಿಂ ಅವರು ಮಾತನ್ನ ಹೇಳಿದ್ದಾರೆ.
ಸಿಎಂ ಸಿಎಂ ಇಬ್ರಾಹಿಂ ಮೂರು ಮೂರು ಸಾವಿರ ಓಟನ್ನ ನಾವು ಮತದಾನ ಮಾಡಿದ್ವಿ, ಹಿಂಗಾಗಿ ಸಿದ್ದರಾಮಯ್ಯ ಗೆಲ್ಲಲಿಕ್ಕೆ ಸಾಧ್ಯವಾಯಿತು.
ಸಿದ್ದರಾಮಯ್ಯ ಅವ್ರ ದೋಸ್ತನ ಹೇಳ್ಯಾನಿಲ್ರಿ, ಇನ್ನೊಂದ್ ಸ್ವಲ್ಪ ದಿವಸ ನಿಂದ್ರಿ, ಇನ್ನೊಂದ್ ವರ್ಷ ಎರಡು ವರ್ಷ ಜಮೀರ್ ಅಹಮದ್ ಖಾನ್ ಹೇಳ್ತಾನ,
ಅಂದ್ರೆ ಸಿದ್ದರಾಮಯ್ಯನು ಕೂಡ ರೊಕ್ಕ ಕೊಟ್ಟು ಗೆದ್ದಂಗ ಆಗ್ತಾರೆ, ಅಲ್ಲಿ ಆ ವೋಟ್ ಖರೀದಿ ಮಾಡಿ ಗೆದ್ದಂಗ ಆಯ್ತು.
ರೊಕ್ಕ ಕೊಡ್ಲಾರ್ದನೆ ಇವತ್ತು ರಾಜಕಾರಣದ ರೊಕ್ಕ ಕೊಡ್ಲಾರ್ದನೆ ಎಷ್ಟು ಮಂದಿ ಯಾರು ನೂರ ಮೊದಲು ಹೇಳ್ರಿ, ರೊಕ್ಕ ಇಲ್ಲಾರ್ದೆ ಯಾರು
ಸಾಧ್ಯನೇ ಇಲ್ಲ. ಅಲ್ಲ, ಅದ್ರಲ್ಲಿ ಎಸ್ಪೆಷಲಿ ಅವರು ಇಬ್ರಾಹಿಂ ಹೇಳಿದ್ರು ಸರ್, ಸರಿ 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 ಬಿಡ್ರಿ.
ಸರ್, ಬಿಜೆಪಿ ವರಿಷ್ಠ ಏನ್ ಭೇಟಿ ಆಗುವಂತದ್ದು ಅಥವಾ ಮಾತುಕತೆ?
ನಾವ್ ಯಾರು ಕೂಡ ಭೇಟಿ ಆಗೋದಿಲ್ಲ, ಏನಿಲ್ಲ, ಆರಾಮದಿಲ್ಲ. ಇನ್ನ ಮೂರು ವರ್ಷ ಚುನಾವಣೆ ಐತಿ, ಸಮಾಜ ಕೆಲಸ ದೇಶದ ಕೆಲಸ ಮಾಡ್ಲಕತ್ತೀವಿ. ಬಿಜೆಪಿಗೆ ಅವಶ್ಯ ಬಿದ್ರೆ ತಗೋತಾರೆ, ಇಲ್ಕ ನಮ್ದೇ ರಾಜಕೀಯ ಪಕ್ಷ ಐತೆ ಅಲ್ಲ, ಹಿಂದೂ ಪಾರ್ಟಿ, ಭಗವದ್ ಜೆಂಡ ಹೇಳ್ಕೊಂಡು ಹೊಂಟ್ತೀವಿ.
ಹಿಂದೂ ಪಾರ್ಟಿ ಕಟ್ತೀರ ಅನ್ನಂಗ ಆಗ್ತಲ್ಲ ಅವ್ರು.
ಹಾ, ವಿಜಯೇಂದ್ರ ವಿಜಯೇಂದ್ರನೇ ಅವತ್ತ ರಾಜ್ಯಾಧ್ಯಕ್ಷ ಮುಂದುವರ್ಸ್ತೀನಿ, ಅವನೇ ಮುಖ್ಯಮಂತ್ರಿ ಮಾಡೋದು. ಬಿಜೆಪಿಗೆ ಅದಕ್ಕೆ ಸುಡಗಾಡ ಹೋಗ್ಬೇಕ್ರಿ. ಯಡಿಯೂರಪ್ಪನ ಮಾರಿ ಹೋಯ್ನ ವಿಜಯೇಂದ್ರ ಏನ್ರ ಜಿ ಅನ್ಕೋತ ಹೇಳ, ನಾ ಜಿ ಅನ್ನೋ ಮಗ ಅಲ್ಲ.
ನಿಜ ಸರ್.
ಅದ್ರಾಗ ವಿಜಯೇಂದ್ರ ಅಂತ ಒಬ್ಬ ಕ್ರಿಮಿನಲ್ ಜಿ ಅನ್ನೋದು ನನ್ನ ಕಡೆ ಅಲ್ಲ.
ಎಸ್ಪೆಷಲಿ ಮುತಾಲಿಕ್ ಅವ್ರ ಜೊತೆ ಏನೋ ಮಾತುಕತೆ ಏನಾದ್ರು ಆಗಿದೆ ಸರ್?
ಹೊಸ ಹೊಸ ಪಕ್ಷ ಕಟ್ಟುವಂತದ್ದು.
ಮುತಾಲಿಕ್ ಅವರೇನೋ ಮಾತಾಡಿ ನಮ್ಗೆ ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಿದಾರೆ.
ನಾ ಏನಿಲ್ಲ, ಏನಿಲ್ಲ, ಯಾರು ಕೂಡ ಮಾತಾಡಿಲ್ಲ ನಾನು. ಇನ್ನೂ ಇವ್ರು ನೋಡ್ತೀನಿ ಬಿಜೆಪಿ
ಸರ್, ಕೊನೆಯದಾಗಿ sir, S I T sir, ಧರ್ಮಸ್ಥಳದ ವಿಚಾರ ಸಂಬಂಧ ಎಲ್ಲೋ ಒಂದ್ ಕಡೆ ಹಿಂದೂ ದೇವರುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ನೋಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರೆ ಬಂದು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದು ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದು ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಶನಿ ಶಿಂಗಣಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ. ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ವೆಂಕಟೇಶ್ವರ ಮುಗಿದೋಗೈತಿ ಈಗ. ಅಲ್ಲಿನೂ ಉಂಡಿ ಒಳಗ ಅದು ಇದು ಇದು ಹಾಕ್ಯಾರ ಬರ್ತದ. ಅಂದ್ರ ಒಟ್ಟಾರೆ ಈ ದೇಶನಾಗ ಈ ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ ಕೊಡುವಂತ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾ ಪೋಷಿತ S I T. ಆ S I T ಸಿಗಲಾಗೈತಿ.
ಮಾಸ್ ಮ್ಯಾನ್ ಒಬ್ಬ ಬಂದು ನಿಂತಾನ ಸರ್.
ಹಾ, ಮುಖವಾಡ ಮಾಸ್ ಅವ ಅಂತ ಒಬ್ಬ ಯಾವನೋ ಲೋಕ ಇವರು ಎಲ್ಲ S I T ನೇಮಿಸಿ ಒಬ್ಬ I G P level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡೋದು,
ಒಬ್ಬ ಮುಖವಾಡದ ಮನುಷ್ಯನ ಮಾತು ಕೇಳ್ಕೊಂಡು ಎಲ್ಲಿ ಬೇಕಲ್ಲಿ ಆಗಿ ಒಂದು ಕೆಲಸ ಆಗತ್ತ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡತ್ತಾರ ಸರ್.
ಅಂದ್ರೆ ಸರ್ಕಾರದ ಮನಸ್ಥಿತಿನೇ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳಂತಾರೆ.
ಹಿಂದೂ ವಿರೋಧಿ. ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಾಕತ್ತೈತಿ. ಸುಮ್ಮನೆ ನರೇಂದ್ರ ಮೋದಿ ಅವರು ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತ ಹೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತೂ ಇದು ಸಾಬರ್ ಪಾರ್ಟಿ.